ನಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ವಿದೇಶದಲ್ಲಿ ಸಿಲುಕಿದ್ದ ಕನ್ನಡಿಗರ airlift ಮಾಡಲಾಗಿದೆ. ಬೆಂಗಳೂರಿಗೆ 6ನೇ ಮತ್ತು 7ನೇ ವಿಮಾನ ಆಗಮಿಸುತ್ತೆ. Muscatನಿಂದ 115 ಹಾಗೆಯೇ Damanನಿಂದ 85 ಮಂದಿ ವಾಪಸ್ಸಾಗಿದ್ದಾರೆ. Muscatನಿಂದ 115, Damanನಿಂದ 85 ಮಂದಿ ಆಗಮನ ಆಗಿದೆ. ಸೊ ಇಲ್ಲಿ ಬಂದ ತಕ್ಷಣ ಆರೋಗ್ಯ ತಪಾಸಣೆ ಆಗುತ್ತೆ. ಓರ್ವ ಕನ್ನಡಿಗನಿಗೆ ಕೊರೋನಾ ಲಕ್ಷಣ ಇದೆ ಅನ್ನೋ ವಿಚಾರ ಗೊತ್ತಾಗಿದೆ. Damanನಿಂದ ಬಂದಂತ ವಿಮಾನದಲ್ಲಿದ್ದ kannadiga ಇವರು. ಬಂದಿರುವಂತ 200 ಕನ್ನಡಿಗರಲ್ಲಿ ಒಬ್ಬರಿಗೆ ಸ್ವಲ್ಪ ಈ ಸಿಂಪ್ಟಮ್ಸ್ ಕಂಡು ಬಂದಿದೆ, ಲಕ್ಷಣಗಳು ಇದೆ, ಕೊರೋನಾ ಲಕ್ಷಣಗಳು ಅಂತ ಹೇಳಲಾಗ್ತಿರೋದು. ಎಲ್ರಿಗೂ ಕೂಡ ವಿಮಾನ ನಿಲ್ದಾಣದ ಒಳಗಡೆ ಸ್ಕ್ರೀನಿಂಗ್ ಮಾಡಿದ್ದಾರೆ. ಆ ಟೈಮ್ನಲ್ಲಿ ಪರೀಕ್ಷೆ ಮಾಡಿದಾಗ ಓರ್ವ ಕನ್ನಡಿಗನಿಗೆ ಕೊರೋನಾ ಲಕ್ಷಣ ಇದೆ ಅನ್ನೋ ವಿಚಾರವನ್ನ ಅಧಿಕಾರಿಗಳು ಹೇಳಿದ್ದಾರೆ. ಸ್ಕ್ರೀನಿಂಗ್ ಪರೀಕ್ಷೆ ವೇಳೆ ಕೊರೋನಾ ಲಕ್ಷಣ ಪತ್ತೆಯಾಗಿದೆ. ಸದ್ಯಕ್ಕೆ ಅವರನ್ನ ರಾಜೀವ್ ಗಾಂಧಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಇನ್ನು ಅಮೆರಿಕಾದಿಂದಲೂ ಕೂಡ ಇವತ್ತು ಕನ್ನಡಿಗರ ಆಗಮನ ಆಗುತ್ತೆ. ವಿಶ್ವದಲ್ಲಿ ಅತಿ ಹೆಚ್ಚು ಸೋಂಕಿಗೆ ಒಳಗಾಗಿರುವಂತಹ ರಾಷ್ಟ್ರ ಅಂತಂದ್ರೆ ಸದ್ಯಕ್ಕೆ ನಂಬರ್ 1 ಸ್ಥಾನದಲ್ಲಿ ಇರೋದು ಕೊರೋನಾ ವಿಚಾರವಾಗಿ ಅಮೆರಿಕ. ಅಮೆರಿಕ ಒಂದರಲ್ಲಿ 15 ಲಕ್ಷ ಕೊರೋನಾ ಸೋಂಕಿತರು ಇದ್ದಾರೆ. ಇವತ್ತು ಬೆಳಗ್ಗೆ 8:30ಗೆ ಅಮೆರಿಕಾದಿಂದ ವಿಮಾನ ಆಗಮನ ಆಗುತ್ತೆ. ಬೆಂಗಳೂರಿಗೆ ಈ ವಿಮಾನ ಬರುತ್ತೆ. ಇನ್ನು ಅಮೆರಿಕಾದಿಂದ ಸುಮಾರು ಒಂದು 225 ಪ್ರಯಾಣಿಕರು ಇಲ್ಲಿಗೆ ಬರ್ತಾರೆ ಅನ್ನೋ ವಿಚಾರ ಗೊತ್ತಾಗಿದೆ. ಒಂಥರ ಆತಂಕ ಏನು ಅಂತಂದ್ರೆ, ಈಗ ವಿದೇಶದಿಂದ ಬಂದ್ರು ಒಂಥರ ಆತಂಕ, ನಮ್ಮ ಪಕ್ಕದ ರಾಜ್ಯದಿಂದ ಬಂದ್ರು ಒಂಥರ ಆತಂಕ. ಅವ್ರನ್ನೆಲ್ಲ ಕ್ವಾರಂಟೈನ್ ಮಾಡ್ತಾರೆ, ಅದಕ್ಕೂ ಮುಂಚೆ ಆರೋಗ್ಯ ತಪಾಸಣೆ ಮಾಡ್ತಾರೆ. ಕೆಲವರಲ್ಲಿ ಸಿಂಪ್ಟಮ್ಸ್ ಕಂಡು ಬಂದ ತಕ್ಷಣ ಅವರು ಈಗ ಬಸ್ಸಲ್ಲಿ ಬಂದಿದ್ರು ಒಂಥರ ಪ್ರಾಬ್ಲಮ್, ಈಗ ಪಕ್ಕದ ರಾಜ್ಯದಿಂದಲೇ ಬಂದಿದ್ರು ಅಂತಂದ್ರೆ. ಬೇರೆ ಕಡೆ ಅಂತಂದ್ರೆ ವಿದೇಶದಿಂದ ಬಂದಿದ್ರೆ ಈಗ ಒಬ್ರಲ್ಲಿ ನಾವಾಗ್ಲೇ ಹೇಳ್ತಿದ್ವಲ್ಲ, ಒಂದ್ ಸಿಂಪ್ಟಮ್ ಕಾಣಿಸ್ತು ಅಂತಂದ್ರೆ ಈಗ ಇಡೀ ವಿಮಾನದಲ್ಲಿ ಯಾರೆಲ್ಲ ಜರ್ನಿ ಮಾಡಿದ್ದಾರೆ ಒಂಥರ ಸಹಜವಾಗಿ ಆತಂಕ ಆಗೇ ಆಗುತ್ತೆ. ಹೇಳಿ ಕೇಳಿ ಅಮೆರಿಕ ಒಂದರಲ್ಲೇ ಈಗ 15 ಲಕ್ಷ ಕೊರೋನಾ ಸೋಂಕಿತರಿದ್ದಾರೆ. ಅಲ್ಲಿಂದ ಒಂದು ಫ್ಲೈಟ್ ಇನ್ನೇನು 8:30ಗೆ ಬಂದು ಲ್ಯಾಂಡ್ ಆಗುತ್ತೆ. ಮತ್ತಷ್ಟು ಮಾಹಿತಿ ಬ್ರೇಕ್ ಆದ್ಮೇಲೆ.